ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಲ್ಪಸಾಧನ ಸಂಧಿಯ ಸಾರವನ್ನು ನೋಡ್ತಾ ಇದ್ವಿ. ಅದರಲ್ಲಿ 20 ಪದ್ಯಗಳಾಗಿದೆ. 21ರಿಂದ ಹೇಳ್ತೇನೆ. ಖೇಟ ಕಕ್ಕುಟ ಜಲಟವೆಂಬ ತ್ರಿಕೋಟಿ ರೂಪವ ಧರಿಸಿ ಸತತ ನಿಶಾಟರನು ಸಂಹರಿಸಿ ಸಲಹುವ ಸರ್ವ ಸಜ್ಜನರ ಕೈಟಭಾರಿಯ ಪುರದ ಪ್ರಥಮ ಕವಾಟವನೆನಿಸುವ ಗರುಡ ಶೇಷ ಲಲಾಟಲೋಚನ ಮುಖ್ಯ ಸುರರಿಗೆ ಆವ ಕಾಲದಲ್ಲಿ. ಖೇಟ ಅಂದರೆ ಆಕಾಶದಲ್ಲಿ ಸಂಚರಿಸುವಂತಹ ಪಕ್ಷಿಗಳಲ್ಲಿ ಅಂತರ್ಯಾಮಿಯಾಗಿ 1 ಕೋಟಿ ರೂಪದಿಂದ ಇದ್ದಾನೆ. ಕುಕ್ಕುಟ ಅಂದರೆ ಭೂಮಿಯಲ್ಲಿ ಇರುವಂತಹ ಜನಿಸಿದಂಥ ಪ್ರಾಣಿಗಳಲ್ಲಿ 1 ಕೋಟಿ ರೂಪದಿಂದ ಅಂತರ್ಯಾಮಿಯಾಗಿದ್ದಾನೆ. ಜಲಟ ಅಂದರೆ ನೀರಿನಲ್ಲಿ ಸಂಚರಿಸುವಂತಹ ಪ್ರಾಣಿಯಲ್ಲಿ ಅಂತರ್ಯಾಮಿಯಾಗಿ ಪರಮಾತ್ಮ 1 ಕೋಟಿ ರೂಪದಿಂದಿದ್ದಾನೆ. ಒಟ್ಟು ಈ ರೀತಿ 3 ಕೋಟಿ ತ್ರಿಕೋಟಿ ಅಂದರೆ 3 ಕೋಟಿ ರೂಪಗಳನ್ನು ಧರಿಸಿ ಧಾರಣ ಮಾಡಿ ಅವರಂತರ್ಯಾಮಿಯಾಗಿ ಇದ್ದುಕೊಂಡು ನಿಶಾಟರನ್ನು ಸಂಹರಿಸಿ, ನಿಶಾಟರರು ಅಂದರೆ ರಾತ್ರಿಯಲ್ಲಿ ಚರಿಸುವಂತಹ ದೈತ್ಯಾದಿಗಳನ್ನು ಸಂಹಾರ ಮಾಡಿ ಸತತ ಸರ್ವಸಜ್ಜನರ ಸಲಹುವ ನಿರಂತರವಾಗಿ ಮುಕ್ತಿಯೋಗ್ಯರಾಗಿರುವಂತಹ ಸಜ್ಜೀವರನ್ನು ಕಾಪಾಡ್ತಾನೆ. ಈ ತ್ರಿಕೋಟಿ ರೂಪವು ಶ್ರೀ ಕಪಿಲನಾಮಕ ಹರಿಯಲ್ಲಿ ಆವಿರ್ಭೂತವಾದವು. ಸರ್ವರೂಪಗಳು ಚತುರ್ಬಾಹುಗಳಾಗಿವೆ. ಶಂಖಚಕ್ರಾದಿಗಳನ್ನು ಧರಿಸಿದ್ವಿ. ಶ್ರೀ ತ್ರಿವಿಕ್ರಮ ವಾಮಪಾದ ನಖಾಂಗ್ರದಿಂದ ಬ್ರಹ್ಮಾಂಡ ಕಟಾಹ ಒಡೆದು ಹೊರಗಿನ ಬಹಿರುದಕ ಒಳಗೆ ಬರುತ್ತಿರಲು ಭಗವದಾಜ್ಞೆಯಿಂದ ತ್ರಿಕೋಟಿ ರೂಪದಿಂದ ಬ್ರಹ್ಮಾಂಡದ ಕಟಾಹವನ್ನು ಸರಿಪಡಿಸಿ ಮಹತ್ಸೇವೆಗೈದ ರೂಪಗಳ ವಿವರ ಹಿಂದಿನಲ್ಲಿ ಬಂದಿದೆ, ಹಿಂದಿನ ಸಂಧಿಯಲ್ಲಿ. ಕೈಟಭಾರಿಯ ಪುರದ ಕೈಟಭನಾಮಕ ದೈತ್ಯನನ್ನು ಸಂಹರಿಸಿದಂತಹ ಪುರ ಅಂದರೆ ವೈಕುಂಠ ಲೋಕಕ್ಕೆ ಸೇರುವುದಕ್ಕೆ ಗರುಡ ಪಕ್ಷಿ ಶ್ರೇಷ್ಠರಾದ ಗರುಡ ದೇವರಿಗೆ, ಶೇಷದೇವರಿಗೆ, ಲಲಾಟ ಹಣೆಯಲ್ಲಿ ಕಣ್ಣುಳ್ಳಂತಹ ರುದ್ರದೇವರಿಗೆ, ಮುಖ್ಯ ಸೂರ್ಯರಿಗೆ ಮೊದಲಾದ ಎಲ್ಲ ಪ್ರಮುಖ ದೇವತೆಗಳಿಗೆ ಆವಕಾಲ ನಿರಂತರದಲ್ಲಿ ಇವರಿಗೆಲ್ಲ ಪ್ರಥಮ ಕವಾಟ ಎನಿಸುವಂತಹ ವಾಯುದೇವರೇ ಮೊದಲನೇ ಬಾಗಿಲು ಎಂದರಿಸುತ್ತಾರೆ. ಅಂದರೆ ಪರಮಾತ್ಮನನ್ನು ಪೂಜಿಸಬೇಕಾದರೆ ವಾಯುವಂತರ್ಗತ ಪರಮಾತ್ಮನನ್ನು ಪೂಜಿಸಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ರುಜುಗಳೊಬ್ಬ ಸಾಧನ 100 ಕಲ್ಪದಿ ಮಾಡಿ ಕರೆಸುವ ಚಾರುತರ ಮಂಗಳ ಸುನಾಮದಿ ಕಲ್ಪ ಕಲ್ಪದಲೇ ಸೂರ್ಯಗಳು ಸಂತುತಿಸಿ ವಂದಿಸಿ ಘೋರ ದುರಿತಗಳಳಿದು ಪೋಪು.
ಮಾರಮಣ ಸಂಪ್ರೀತನಾಗುವ ಸರ್ವಕಾಲದಲ್ಲಿ. ಈ ರುಜುಗಳೊಬ್ಬ 200 ಮಂದಿ ರುಜುಗಣದವರ ಪೈಕಿ ಒಬ್ಬ ರುಜು ಮೊದಲಿಗೆ 100 ಕಲ್ಪದಿ ಸಾಧನ ಮಾಡಿ, 100 ಕಲ್ಪ ಸಾಧನ ಮಾಡಿ ಬ್ರಹ್ಮಾಂಡ ಸೃಷ್ಟಿಯ ಆರಂಭಕ್ಕೆ ಸೃಷ್ಟನಾಗಿರುವಂತಹ ಒಬ್ಬ ರುಜು ದೇವತೆಗಳು ಮೊದಲು 100 ಬ್ರಹ್ಮಕಲ್ಪದ ಸಾಧನ ಮಾಡಿದ ನಂತರ ಮುಂದೆ 100 ಕಲ್ಪಗಳಲ್ಲಿ ಸಾಧನ ಮಾಡುವಾಗ ಕಲ್ಪಕಲ್ಪದಲ್ಲಿ ಪ್ರತಿಯೊಂದು ಕಲ್ಪ ಬ್ರಹ್ಮಕಲ್ಪ 101ರಿಂದ ಬ್ರಹ್ಮಕಲ್ಪ ಆರಂಭಿಸಿ 200 ಬ್ರಹ್ಮಕಲ್ಪ ಪರ್ಯಂತರವಾಗಿ ಚಾರುತರ ಮಂಗಳ ಸುನಾಮದಿ ಅಂದರೆ ಮನೋಹರವಾಗಿರುವಂತಹ, ಸುಂದರವಾಗಿರುವಂತಹ, ಮಂಗಳಕರವಾಗಿರುವಂತಹ ಒಳ್ಳೆಯ ನಾಮದಿಂದ ಒಂದೊಂದು ಕಲ್ಪದಲ್ಲಿ ಮಂಗಳಕರ ನಾಮ, ಬೇರೆ ಮಂಗಳಕರ ನಾಮದಿಂದ ಕರೆಸಿಕೊಳ್ತಾ ಇರ್ತಾರೆ. ಈ ಮಂಗಳಕರವಾದ ರುಜುಗಳ 100 ನಾಮಗಳನ್ನು ಸೂರ್ಯಗಳು, ಜ್ಞಾನಿಗಳು ಸಂತುಸಿಸಿ ಚೆನ್ನಾಗಿ ಮನಮುಟ್ಟಿ ಭಕ್ತಿಯಿಂದ ಸ್ತೋತ್ರ ಮಾಡಿ ನಮನ ಮಾಡಿದರೆ ಘೋರ ದುರಿತಗಳ ಮಹಾ ದೊಡ್ಡ ದೊಡ್ಡ ಪಾಪರಾಶಿಗಳು ಸುಟ್ಟು ಹೋಗ್ತವೆ ಅಂತ ಹೇಳ್ತಾರೆ. ಪಾಪವಷ್ಟೇ ಅಲ್ಲ, ಪುಣ್ಯ, ಪಾಪ ಹೋಗೋದಷ್ಟೇ ಅಲ್ಲ, ಪುಣ್ಯವೂ ಬರುತ್ತದೆ. ಹೇಗೆಂದರೆ ರುಜುಗಳ ನಾಮಸ್ಮರಣೆಯಿಂದಲೇ ಮಾರಮಣ ಸಂಪ್ರೀತನಾಗುವ ಸರ್ವಕಾಲ ನಿರಂತರದಲ್ಲಿ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಸುಪ್ರಸನ್ನನಾಗಿ ಪ್ರೀತಿಯಿಂದ ಒಲಿದು ಅವರಿಗೆ ವಾಯುವಂದಿತ ಹರಿಯು ಪ್ರೀತನಾಗಿ ಮುಕ್ತಿಯನ್ನು ಕೊಡ್ತಾನೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಈಗ ಆ 100 ಜನರ ಹೆಸರನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಪಾಹಿ ಕಲ್ಗೆ ಸುತೇಜದಾಸನೆ ಪಾಹಿ ಧರ್ಮ ಧರ್ಮ ಖಂಡನೆ ಪಾಹಿ ವರ್ಚಸ್ವೇ ಖಷಣ ನಮೋ ಸಾಧು ಮಹಿಪತಿಯೇ ಪಾಹಿ ಸದ್ಧರ್ಮಜ್ಞ ಧರ್ಮಜ ಪಾಹಿ ಸಂಪೂರ್ಣ ಶುಚಿ ವೈಕೃತ ಪಾಹಿ ಅಂಜನ ಸರ್ಷಪನೆ ಖರ್ಪಟ ಶ್ರದ್ಧಾವ. ಪಾಹಿ ಪಾಹಿ ಅಂತ ಹೇಳ್ತಾ ಇದ್ದಾರೆ ಪ್ರತಿಯೊಬ್ಬ ರುಚಿಗಳ ಹೆಸರಿನ ಮಧ್ಯ ಪ್ರಥಮದಲ್ಲಿ ಪಾಹಿ ಅಂದರೆ ರಕ್ಷಿಸ್ರಿ, ಕಾಪಾಡ್ರಿ ಅಂಥೇಳಿ ಹೇಳ್ತಾ ಇದ್ದಾರೆ. ಕಲ್ಕಿ, ಕಲ್ಕಿಯನ್ನು ಸಂಹರಿಸುವ ಕಲ್ಕಿ ರೂಪನಾದ ಹರಿಗೆ ಪ್ರತಿಬಿಂಬರಾಗಿರುವಂತಹ ವಾಯುದೇವರು ಕಲಿವೆದಾರಣರಾದುದರಿಂದ ಅವರಿಗೆ ಕಲ್ಕಿ ಅಂತ ಹೆಸರು. ಪ್ರತಿಯೊಬ್ಬ ರುಜುಗಳಿಗೆ ಸಂಬೋಧನೆ ಕೊಟ್ಟು ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅದರಿಂದ ಹೇ ಕಲ್ಕಿಯೇ, ನಮ್ಮನ್ನು ರಕ್ಷಣೆ ಮಾಡಿ. ಸುತೇಜ, ಮಹಾಪರಾಕ್ರಮಿಯಾದಂತಹ ಸುತೇಜರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ದಾಸನೇ, ಸದಾ ವಾಯುದೇವರು ಮುಖ್ಯವಾಗಿ ಪರಮಾತ್ಮನ ಬಿಂಬರಾಗಿದ್ದಾರೆ, ಅವರ ದಾಸರಾಗಿದ್ದಾರೆ. ಅಂತಹ ದಾಸರೇ ನಮ್ಮನ್ನು ಕಾಪಾಡಿ. ಧರ್ಮ, ಧರ್ಮಸ್ವರೂಪನಾಗಿ ಸರ್ವಾಧಾರಕರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಅಧರ್ಮ ಖಂಡನೆ, ವೇದ ವಿರುದ್ಧವಾಗಿರುವಂತಹ ಅಧರ್ಮಗಳನ್ನು ನಾಶ ಮಾಡುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ವರ್ಚಸ್ವಿ, ಮಹಾಕಾಂತಿಯುಕ್ತರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಖಷಣ, ಶತ್ರು ಭಯಂಕರರಾಗಿರುವಂತಹ ಮಹಾಕಾಂತಿಯುಕ್ತರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಸಾಧು, ಸಜ್ಜನರ ಉದ್ಧಾರಕರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಮಹೀಪತಿಯೇ, ಪೂಜನೀಯರಾದ್ದರಿಂದ ಮಹೀಪತಿ ಅನಿಸಿಕೊಂಡಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸದ್ಧರ್ಮಜ್ಞ ಪರಮ ವೈಷ್ಣವ ಧರ್ಮ ರಹಸ್ಯವನ್ನು ತಿಳಿದು ಆ ಧರ್ಮವನ್ನು ರಕ್ಷಣೆ ಮಾಡ್ತಾ ಇರುವಂತಹ ಧರ್ಮಜ್ಞರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಧರ್ಮಜ ಸದ್ಧರ್ಮ ಪ್ರವರ್ತಕರಾದುದರಿಂದ ಧರ್ಮಜ ಅನಿಸಿಕೊಂಡಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸಂಪೂರ್ಣ ಜೀವೋತ್ತಮರಾಗಿರುವಂತಹ ಪರಮಾತ್ಮನ ಸಮ್ಯಕ್ ಭಕ್ತಿ ಪೂರ್ಣರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಶುಚಿ ಕಲ್ಯಾದಿ ಬಾಧೆಯಿಂದ ದೂರರಾಗಿ ಸದಾ ಹರಿಸ್ಮರಣೆಯುಳ್ಳಂತಹ ವಾಯುದೇವರೇ, ಶುಚಿನಾಮಕ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ವೈಕೃತ ವಿಕೃತ ಬ್ರಹ್ಮಾಂಡದಲ್ಲಿ ಸ್ಥಾವರದ ಜೀವಗಳಲ್ಲಿ ಜಂಗಮ ಜೀವಗಳೆಲ್ಲೆಲ್ಲ ವ್ಯಾಪ್ತರಾಗಿರುವಂತಹ ವೈಕೃತ ನಾಮರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಅಂಜನ ಸ್ವಯೋಗ್ಯ ಹರಿಯ ರೂಪ ಕಾಣಲು ಅಂಜನ ರೂಪರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸರ್ಷಪ ಋಷಿ ಅಂದರೆ ಜ್ಞಾನದಿಂದ ಯುಕ್ತರಾಗಿ ಹರಿಯ ವಶ ಮಾಡಿಕೊಂಡಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಖರ್ಪಟ ಕಲಿ ಮೊದಲಾದವರಲ್ಲಿ ಸಾಧನ ಮಾಡಿಸಿ ಅಧಃಪತನಕ್ಕೆ ಕರೆದುಕೊಂಡು ಹೋಗುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಶ್ರದ್ಧಾವ ಪರಮಾತ್ಮನಲ್ಲಿ ಸಂಪೂರ್ಣ ಭಕ್ತಿಯುಳ್ಳವರಾಗಿರುವಂತಹ ಶ್ರದ್ಧಾನಾಮಕ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಪಾಹಿ ಸಂಧ್ಯಾತ ವಿಜ್ಞಾನನೆ ಪಾಹಿ ಮಹಾವಿಜ್ಞಾನ ಕೀರ್ತನೆ ಪಾಹಿ ಸಂಕೀರ್ಣಾಖ್ಯ ಕತ್ತನೆ ಮಹಾಬುದ್ಧ ಜಯ ಪಾಹಿ ಮಾಹತ್ತರ ಸುವೀರನೆ ಪಾಹಿ ಮಾಂ ಮೇಧಾವಿ ಜಯ ಜಯ ಪಾಹಿ ಮಾಂ ರಂತಿಂ ನಮನು ಮಾಂ ಪಾಹಿ ಮಾಂ ಪಾಹಿ ಪಾಹಿ ನಮ್ಮನ್ನು ರಕ್ಷಿಸಿರಿ ಅಂಥೇಳಿ ಪ್ರತಿಯೊಬ್ಬರ ಹೆಸರಿನ ಮುಂದೆ ಸ್ತುತಿ ಮಾಡ್ತಾ ಇದ್ದಾರೆ. ಸಂಧ್ಯಾತ ಸತತ ಪರಮಾತ್ಮನಲ್ಲಿ ಧ್ಯಾನಾಸಕ್ತರಾಗಿರುವಂತಹ ಸಂಧ್ಯಾತ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ವಿಜ್ಞಾನ ನಿರಂತರ ಅಪರೋಕ್ಷ ಆದುದರಿಂದ ವಿಜ್ಞಾನ ಅನ್ನುವ ಹೆಸರಿನಿಂದಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಮಹಾವಿಜ್ಞಾನ ಪ್ರಳಯ ಕಾಲದಲ್ಲಿಯೂ ಮತ್ತು ಸಕಲ ದೇವತೆಗಳಿಗೆ ಹೆಚ್ಚಿನ ಜ್ಞಾನವುಳ್ಳ ದೇವತೆಗಳಿಗಿಂತ ಹೆಚ್ಚಿನ ಜ್ಞಾನವುಳ್ಳವದಾರಿಂದ ಮಹಾವಿಜ್ಞಾನ ಅನಿಸಿಕೊಂಡಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಕೀರ್ತನೆ ಭಾರತಾದಿಗಳಿಂದ ನಿತ್ಯ ಸ್ಮರಣೆ ಮಾಡುವಂತಹ ಸಮ್ಯಕ್ ಸ್ಮರಣೆ ಮಾಡುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸಂಕೀರ್ಣಾಖ್ಯ ವಾಯು ಸಜಾತಿಯ ವಿಜಾತಿಯ ವಸ್ತು ಸಮ್ಮೇಳನಕರ್ತ ವ್ಯಾಪ್ತನೂ ಆದುದರಿಂದ ಸಂಕೀರ್ಣನೇ ನಮ್ಮನ್ನು ರಕ್ಷಣೆ ಮಾಡಿರಿ. ಕಥನೆ ಸ್ವಬಲನಾಮ ಹರಿಯಿಂದ ಸ್ವಬಲಯುಕ್ತನಾಗಿರುವಂತಹ ಕಥನಾಮಕ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಮಹಾಬುದ್ಧಿ ಸಂಶಯರಹಿತವಾಗಿರುವಂತಹ ನಿಶ್ಚಿತ ಬುದ್ಧಿಯುಳ್ಳವರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಮಹತ್ತರ ಸರ್ವಜೀವೋತ್ತಮರಾದ್ದರಿಂದ ಮಹತ್ತರ ಅನಿಸಿಕೊಳ್ಳುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸವೀರ್ಯನೇ ಸ್ವಬಲಶಾಯಿಯಾಗಿರುವಂತಹ ಮಹಾಪರಾಕ್ರಮಿಯಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಮೇಧಾವಿ ಮಹಾಬುದ್ಧಿವಂತರಾಗಿರುವಂತಹ, ಯಾರಿಂದಲೂ ಸೋಲೇ ಕಾಡದೇ ಇರುವಂತಹ, ಸೋಲಾಗದೇ ಇರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ರಂತಿಮ್ನ ಸದಾ ಹರಿಯಲ್ಲಿಯೇ ರತಿಯುಳ್ಳಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ರಂತಿ ಅಗ್ನಿಬೀಜ ಸಂಕರ್ಷಣಾವಿರ್ಭೂತನಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಮನೋಜ್ಞಾನರೂಪರಾದುದರಿಂದ ಅಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ ಅಂಥೇಳಿ ಮತ್ತೆ ಮತ್ತೆ ರಕ್ಷಣೆ ಮಾಡಿರಿ ಅಂತ ಎರಡೆರಡು ಸಲ ಹೇಳ್ತಾ ಇದ್ದಾರೆ. ಪಾಹಿ ಮೋದ ಪ್ರಮೋದ ಸಂತಸ ಪಾಹಿ ಆನಂದ ಸಂತುಷ್ಟನೆ ಪಾಹಿ ಮಾಂ ಚಾರ್ವಾಂಗ ಚಾರು ಸುಬಾಹು ಚಾರು ಪದ ಪಾಹಿ ಪಾಹಿ ಸುಲೋಚನೆ ಮಾಂ ಪಾಹಿ ಸಾರಸ್ವತ ಸುವೀರನೆ ಪಾಹಿ ಪ್ರಾಜ್ಞ ಕಪಿಯಲಂಪಟ ಪಾಹಿ ಸರ್ವಜ್ಞ. ಪಾಹಿ ಪಾಹಿ ಅಂತ ಮತ್ತೆ ಮತ್ತೆ ನಮ್ಮನ್ನು ರಕ್ಷಣೆ ಮಾಡಿರಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮೋದ ಮಹರಾದಿ ಲೋಕಗಳಲ್ಲಿ ಸಂತೋಷದಿಂದ ಸಂತೋಷ ಆನಂದವನ್ನು ಕೊಡುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಪ್ರಮೋದ ಮುಕ್ತಿಯಲ್ಲೂ ವಿಶೇಷವಾದ ಮುಕ್ತಾನಂದ ಪ್ರದರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸಂತಸ ಸಚ್ಚಿದಾನಂದನಾದ ಸಚ್ಚಿತ್ತನಾದ ಸದಾ ಸಂತೋಷದಿಂದಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಆನಂದಪೂರ್ಣನಾಗಿರುವಂತಹ ಪರಮಾತ್ಮನ ಸಾಕ್ಷಾತ್ ಪ್ರತಿಬಿಂಬರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸುಖರೂಪರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಸಂತುಷ್ಟನೇ ಪರಮಾತ್ಮನ ಧ್ಯಾನದಲ್ಲಿ ರತಿಯಾಗಿರುವಂತಹ, ಏನಾ ಪರಾಪೇಕ್ಷೆ ಇಲ್ಲದೇ ಇರುವಂತಹ, ಅಲಂಬುದ್ಧಿ ಇರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಚಾರ್ವಾಂಗ ಮನೋಹರವಾಗಿರುವಂತಹ ಸುಂದರವಾಗಿರುವಂತಹ 32 ಲಕ್ಷಣಗಳುಳ್ಳಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಚಾರು ಸುಬಾಹು ಸುಂದರ ಸುಲಕ್ಷಣವಾಗಿರುವಂತಹ ಬಾಹುಗಳುಳ್ಳಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಚಾರುಪದ ಮನೋಹರವಾಗಿರುವಂತಹ ಲಕ್ಷಣೋಪೇತವಾಗಿರುವಂತಹ ಪಾದವುಳ್ಳಂತಹ ಮಹಾತ್ಮರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸುಲೋಚನ ಸಲಕ್ಷಣವಾದಂತಹ ಕಣ್ಣುಳ್ಳವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸಾರಸ್ವತ ಸಮಸ್ತ ವೇದಾರ್ಥಗಳನ್ನು ಬಲ್ಲವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸುವೀರ ಆರಾಬ್ಧಾಂತಗಾಮಿಯಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಪ್ರಾಜ್ಞ ಪ್ರಶಸ್ತ ಜ್ಞಾನ ಬುದ್ಧಿಯುಳ್ಳಂತಹ ವಾಯುದೇವರೇ ನಮ್ಮನ್ನು ಪ್ರಾಶಸ್ತ್ಯ ಜ್ಞಾನ ಬುದ್ಧಿಯುಳ್ಳಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಕಪಿ ಸುಖವನ್ನೇ ಪಾನ ಮಾಡುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಅಲಂಪಟ ವಿಷಯಾಸಕ್ತಿ ಇಲ್ಲದಂತಹ ಚಾಪಲ್ಯರಹಿತರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸರ್ವಜ್ಞ ಸಕಲವನ್ನು ತಿಳಿದಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಪಾಹಿ ಮಾಂ ಸರ್ವಜಿನ್ಮಿತ್ರನೆ ಪಾಹಿ ಪಾಪ ವಿನಾಶಕನೆ ಮಾಂ ಪಾಹಿ ಪಾಹಿ ಧರ್ಮ ವಿನೇತ ಶಾರದ ಓಜಸು ತಪಸ್ವೇ ಪಾಹಿ ಮಾಂ ತೇಜಸ್ವಿ ನಮೋ ಮಾಂ ಪಾಹಿ ದಾನ ಸುಶೀಲ ನಮೋ ಮಾಂ ಪಾಹಿ ಯಜ್ಞ ಸುಕರ್ತ ಯಜ್ವೇ ಯಾಗವರ್ತಕನೇ. ನಮ್ಮನ್ನು ಕಾಪಾಡ್ರಿ ಅಂತ ಹೇಳಿ ಇಲ್ಲಿ ಮತ್ತೆ ಬೇಡ್ಕೊತಾ ಇದ್ದಾರೆ. ಸರ್ವಜಿತ್ ಸಮಸ್ತವನ್ನು ಜಯಿಸಿದ್ದರಿಂದ ಸರ್ವಜಿನ್ಮಿತ್ರ ಆಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಮಿತ್ರ ಆಪತ್ಕಾಲಕ ರಕ್ಷಕನಾಗಿರುವಂತಹ, ಮಿತ್ರನಾಗಿರುವಂತಹ, ಜಗನ್ಮಿತ್ರತ್ವ ಯೋಗ್ಯರಾಗಿರುವಂತಹ ಸಾಧನೆಯನ್ನು ಮಾಡಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಪಾಪ ವಿನಾಶಕ, ಪಾಪ ಪರಿಹಾರಕರಾದುದರಿಂದ ಪಾಪ ವಿನಾಶಕರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಧರ್ಮ ವಿನೇತ, ಧರ್ಮ ನಿಯಾಮಕರಾಗಿರುವಂತಹ, ಸದಾ ಧರ್ಮದಲ್ಲಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಶರದೋಜ, ಸರ್ವ ದುಃಖ ವಿವರ್ಜಿತರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ತಪಸ್ವಿ, ಸಕಲೇಂದ್ರಿಯ ನಿಗ್ರಹ ಶಕ್ತಿಯುಳ್ಳವರೇ ಜ್ಞಾನನಿಧಿಯಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ತೇಜಸ್ವಿ, ದೇಹ ಕಾಂತಿಯಿಂದಲೂ ದೇಹ ಬಲ ಪರಾಕ್ರಮಿಯಾಗಿರುವ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ದಾನಶೀಲ, ತ್ರಿವಿಧ ಜೀವರ ಯೋಗ್ಯತೆಯನ್ನರಿತು ಫಲದಾನ ಪ್ರದರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸುಶೀಲ, ಸಂತತ ಹರಿಯ ವಿಸ್ಮೃತಿ ಇಲ್ಲದೆ ಯಾವಾಗಲೂ ಆ ಪರಮಾತ್ಮ ಪ್ರೇರಿಸಿದಂತೆ ನಡತೆ ಸಹನೆ ಸುಶೀಲತೆಯುಳ್ಳಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಯಜ್ಞನಾಮಕ ಹರಿಯ ಅನುಗ್ರಹದಿಂದ ಯಾಗಾಭಿಮಾನಿ ದೇವತೆಗಳನ್ನು ಸೃಜಿಸುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಸುಕರ್ತ, ಪೂಜ್ಯಾದ್ಯರ್ಥಗಾಮಿಯಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಯಜ್ವಿ, ವಿಧಿವತ್ ಹರಿಯ ಪೂಜಾರತರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಯಾಗವರ್ತಕ, ಸಮಸ್ತರಿಂದ ಯೋಗ್ಯ ಹರಿಧ್ಯಾನ ಮಾಡಿಸಿ ಹರಿಗೆ ಸಮರ್ಪಿಸುವುದರಿಂದ ಯಾಗವರ್ತಕರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಪಾಹಿ ಪ್ರಾಣತ್ರಾಣ ಮರುಷಿ ಪಾಹಿ ಮಾಮುಪದೇಷ್ಟದಾಯಕ ಪಾಹಿ ಕಾಲ ಕ್ರೀಡನ ಸುಕರ್ತ ಸುಕಾಲಜ್ಞ ಪಾಹಿ ಕಾಲ ಸುಸೂಚಕನೆ ಮಾಂ ಪಾಹಿ ಕಲಿ ಸಂಹರ್ತಕನೆ ಮಾಂ ಪಾಹಿ ಕಾಲ ಶಾಮರೇತ ಸುದಾರ ಸದಾರತ ಸುಬಲನೆ. ಮತ್ತೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಎಲ್ಲರಿಗೂ, ಪಾಹಿ ಪಾಹಿ ಅಂಥೇಳಿ. ಪಾಹಿ ಪ್ರಾಣ, ಯಾವ ವಾಯುದೇವರ ಪ್ರಾಣದೇವರ ಸಂಚಾರದಿಂದ ಪ್ರಾಣಿಗಳು ಜೀವಂತವಾಗಿಯೋ ಅಂತಹ ಪ್ರಾಣದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ತ್ರಾಣ, ಸಕಲ ರಕ್ಷಕರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಅಮರುಷಿ, ಸಹನಶೀಲ, ಕ್ರೋಧಾದಿರಹಿತರಾಗಿರುವಂತಹ ಕ್ರೋಧಿಗಳ ನಾಶಕರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಉಪದೇಷ್ಟ, ಯೋಗ್ಯರಿಗೆ ಸದುಪದೇಷ್ಟ ಜ್ಞಾನದಾತರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ತಾರಕ, ಭವಸಮುದ್ರವನ್ನು ದಾಟಿಸುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಕಾಲ, ಸಂಖ್ಯಾಕಾಲಕ್ಕೆ ನಿಲುಕದೇ ಇರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಕ್ರೀಡನ ಪರಮಾತ್ಮನ ಕ್ರೀಡೆಗೆ ಸ್ಥಾನಾಪನ್ನನು ಹರಿಯ ವಿಹಾರದಂತೆ ಕ್ರೀಡಿಸುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸುಕರ್ತ ಪರಮಾತ್ಮನ ಇಚ್ಛೆಯಂತೆ ಎಲ್ಲ ಕಾರ್ಯ ಸಾಧಕರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸುಕಾಲಜ್ಞ ಕಾಲನಾಮಕ ಪರಮಾತ್ಮನ ಇಚ್ಛೆಯಂತೆ ಎಲ್ಲವನ್ನ ಬಲ್ಲವರಾದುದರಿಂದ ಕಾಲಜ್ಞರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಕಾಲಸೂಚಕ ಸರ್ವ ಪ್ರಾಣಿಗಳಲ್ಲಿ ಶ್ವಾಸ ಜಪದಿಂದ ಕಾಲವನ್ನು ತಿಳಿಸುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಕಲಿ ಸಂಹರ್ತ ಕಲ್ಯಾದಿ ದುಷ್ಟ ದೈತ್ಯರನ್ನು ಸಂಹರಿಸುವಂತಹ ಪರಮವೀರರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಕಲಿ ದುರ್ಜನರನ್ನು ದುಃಖದಲ್ಲಿ ಹಾಕಿದರೂ ತಾನು ದುಃಖದಿಂದ ದೂರನಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಕಾಳಿ ದುರ್ಗೆಯ ಅನುಗ್ರಹದಿಂದ ದುಷ್ಟರನ್ನು ಜಯಿಸಿದಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಶ್ಯಾಮರೇತ ರೇತಸ್ಸಿಗೆ ಅಭಿಮಾನಿಯಾಗಿರುವಂತಹ ಪ್ರಾಣದೇವರು ಆದರೂ ರೇತೋ ವಿಕಾರ ದೂರರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸದಾ ನಿರಂತರದಲ್ಲಿ ಪರಮಾತ್ಮನಲ್ಲಿ ಧ್ಯಾನರತರಾದಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸುಬಲ ಸಮೀಚೀನವಾದಂತಹ ಬಲವುಳ್ಳವರಾದುದರಿಂದ ಸಜ್ಜನರಿಗೆ ಬಲವನ್ನು ಕೊಡುವುದರಿಂದ ಅಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪಾಹಿ ಪಾಹಿ ಸಹೋ ಸದಾ ಕಪಿ ಪಾಹಿ ಸಮ್ಯಕ್ ಜ್ಞಾನದ ಶಕುಲ ಪಾಹಿ ಮಾಂ ಶ್ರೋತವ್ಯ ನಮೋ ಸಂಕೀರ್ತವ್ಯ ನಮೋ ಪಾಹಿ ಮಾಂ ಮಂತವ್ಯ ಕವ್ಯನೆ ಪಾಹಿ ಮಾಂ ದ್ರಷ್ಟವ್ಯ ಸವ್ಯನೆ ಪಾಹಿ ಮಾಂ ಗಂತವ್ಯ ನಮೋ ನಮೋ ಕ್ರವ್ಯನೆ ಪಾಹಿ ಸ್ಮರ್ತವ್ಯ. ಸಹ ಸೃಷ್ಟಿಯಲ್ಲಿಯೂ ಮುಕ್ತಿಯಲ್ಲಿಯೂ ಪರಮಾತ್ಮನ ಜೊತೆಗೆ ವಿಹಾರ ಮಾಡುವುದರಿಂದ ಸಹ ಅಂಥೇಳಿ ಅವ್ರನ್ನ ಕರಿತಾ ಇದ್ದಾರೆ. ಸದಾಕಪಿ ನಿತ್ಯಾನಂದದಾಯಿ ಆಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಗಮ್ಯ ಸಜ್ಜನರಿಂದ ಹೊಂದಲಿಕ್ಕೆ ಯೋಗ್ಯರಾದ್ದರಿಂದ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಜ್ಞಾನರೂಪರಾಗಿರುವಂತಹ ಜ್ಞಾನಮಯ ರೂಪಿಯಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ದಶಕುಲ, ದಶ ಅಂದರೆ ಅನಂತ, ಅನಂತ ಕಾಲ ಸೂಕ್ಷ್ಮ ಜ್ಞಾನ ಪ್ರವೀಣರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಶ್ರೋತವ್ಯ ನಮೋ ಶ್ರವಣಾರ್ ಮಹಿಮೆಯುಳ್ಳಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸಂಕೀರ್ತವ್ಯ ಜ್ಞಾನಪೂರ್ವಕ ಸ್ತೋತ್ರ ಕೀರ್ತನನ್ನು ಮಾಡಲು ಉಚಿತವಾಗಿರುವಂತಹ ಮಹಿಮೆಯುಳ್ಳಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಮಂತವ್ಯ ನಿಮ್ಮ ಮಹಿಮೆ ಮನನ ಮಾಡಲು ಯೋಗ್ಯವಾದುದರಿಂದ ಅದನ್ನು ನನ್ನ ಮನಸ್ಸಲ್ಲಿ ಅಲ್ಲಿ ಇರಿಸಿ ನನ್ನನ್ನು ರಕ್ಷಣೆ ಮಾಡಿರಿ. ಕವ್ಯನೇ ಪಂಡಿತ, ಕವ್ಯ ಅಂದರೆ ಪಂಡಿತ, ಜ್ಞಾನಿಗಳಿಂದ ಸ್ತೋತ್ರ ಮಾಡಿಸಿಕೊಳ್ಳುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ದೃಷ್ಟಿಯ ಸೂಕ್ಷ್ಮ ಜ್ಞಾನಿಗಳಿಂದ ನಿಮ್ಮ ದಿವ್ಯ ರೂಪ ನೋಡಲು ಯೋಗ್ಯವಾದ್ದರಿಂದ ಅಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಸರವ್ಯ ಸಮ್ಯಕ್ ಉತ್ತಮ ಪ್ರಕಾರದಿಂದ ಸುಸ್ವರದಿಂದ ಹರಿಯ ಗುಣಗಾನ ಮಾಡುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ.
ಪಾಹಿ ಮಾಂಗಂತ ಸಕಲ ಯೋಗ್ಯರನ್ನು ಹರಿಯಿಂದ ಹೊಂದಿಸಿ ಮುಕ್ತಿ ಕೊಡಿಸುವಂತಹ ಮಹಿಮರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಕ್ರವ್ಯ ವೇದಾದಿ ಮಂತ್ರವರ್ಣ ಕ್ರಿಯಾದಿಗಳಿಂದ ಪರಮಾತ್ಮನ ಧ್ಯಾನ ಮಾಡಿಸಲು ಸಮರ್ಥ ಗತಿಪದರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸ್ಮರ್ತವ್ಯ ಹರಿಭಕ್ತಾಗ್ರೇಸರ ಮಂಗಳಕಾಯರಾದುದರಿಂದ ಸ್ಮರಣೆ ಮಾಡಲು ಯೋಗ್ಯರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಪಾಹಿ ಸೇವ್ಯ ಸುಭವ್ಯ ನಮೋ ಮಾಂ ಪಾಹಿ ಸ್ವರ್ಗವ್ಯ ನಮೋ ಭಾವ್ಯನೆ ಪಾಹಿ ಮಾಂ ಜ್ಞಾತವ್ಯ ನಮೋ ವಕ್ತವ್ಯ ಗವ್ಯ ನಮೋ ಪಾಹಿ ಮಾಂ ವ್ಲಾತವ್ಯ ವಾಯುವೆ ಪಾಹಿ ಬ್ರಹ್ಮ ಬ್ರಾಹ್ಮಣ ಪ್ರಿಯ ಪಾಹಿ ಪಾಹಿ ಸರಸ್ವತಿ ಪತೆ ಜಗದ್ಗುರುವರ್ಯ. ಮತ್ತೆ ಪಾಹಿ ಪಾಹಿ ಅಂತ ಹೇಳ್ತಾರೆ. ಸೇವ್ಯ ಸಕಲ ದೇವತೆಗಳಿಂದ ಸೇವೆ ಮಾಡಿಸಿಕೊಳ್ಳುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸುಭವ್ಯ ಸಕಲ ಕಾರ್ಯಕುಶಲರಾದಂತಹ ಚತುರರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸ್ವರ್ಗವ್ಯ ಸ್ವತಂತ್ರನಾಗಿರುವಂತಹ ಪರಮಾತ್ಮನ ಪುರದಲ್ಲಿ ಸೇವಿಸುವಂತಹ ಶಕ್ತರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಭಾವ್ಯ ಭಾವಿಸಲು ಯೋಗ್ಯರಾಗಿರುವಂತಹ ಧ್ಯಾನಕ್ಕೆ ಅರ್ಹರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಜ್ಞಾತವ್ಯ ಸಚ್ಛಾತ್ರ ವೇದದಿಂದ ತಿಳಿಯಲು ಶಕ್ತವಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ವಕ್ತವ್ಯ ಗುರುದ್ವಾರ ವೇದಾದಿಗಳಿಂದ ಹೇಳಿಸಿಕೊಂಡು ಹೊಗಳಿಸಿಕೊಳ್ಳುವಂತಹ ಶಕ್ತರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಗವ್ಯ ವೇದ ಗೋಚರನಾಗಿರುವಂತಹ ವೇದ ಸ್ತುತ್ಯನಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಲಾತವ್ಯ ಮುಂದೆ ವಾಯು ಪದವಿಗೆ ಬರುವಂತಹ ಲಾತವ್ಯ ವಾಯುವೇ ನಮ್ಮನ್ನು ರಕ್ಷಣೆ ಮಾಡಿ. ವಾಯು ಸಕಲ ಜೀವ ಶ್ವಾಸ ನಿಯಾಮಕರಾಗಿರುವಂತಹ ಚೇಷ್ಟಾಪರದರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಬ್ರಹ್ಮ ಗುಣ ಪರಿಪೂರ್ಣನಾದಂತಹ ಬ್ರಹ್ಮನ ಪ್ರಥಮಾಂಗ ಬ್ರಾಹ್ಮಣ ಪ್ರಿಯರಾಗಿರುವಂತಹ ಸರಸ್ವತಿ ಪತಿಯಾಗಿರುವಂತಹ ಜಗದ್ಗುರುವಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಬ್ರಾಹ್ಮಣ ಪ್ರಿಯರಾದ ಬ್ರಾಹ್ಮಣ ಜಾತಿಗೆ ಶ್ರೇಷ್ಠರಾದ್ದರಿಂದ ಜಗತ್ತಿಗೆ ಗುರುವಾಗಿರುವಂಥ ಸರಸ್ವತಿಗೆ ಪತಿಯಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಿಸಿ, ಬ್ರಹ್ಮದೇವರೇ ನಮ್ಮನ್ನು ರಕ್ಷಿಸಿರಿ ಅಂತ ಹೇಳ್ತಾ ಇದ್ದಾರೆ.
ವಾಮನ ಪುರಾಣದಲ್ಲಿ ಪೇಳಿದ ಈ ಮಹಾತ್ಮನ ಪರಮಮಂಗಳ ನಾಮಗಳ ಸಂಪ್ರೀತಿಪೂರ್ವಕ ನಿತ್ಯ ಸ್ಮರಿಸುವರ. ಶ್ರೀ ಮನೋರಮ ಅವರು ಬೇಡಿದ ಕಾಮಿತಾರ್ಥಗಳಿತ್ತು ತನ್ನ ತ್ರಿಧಾಮದೊಳಗನು ದಿಂದಲೆಟ್ಟ ಆನಂದ ಬಳಿಸುವನು.
ವಾಮನ ಪುರಾಣದಲ್ಲಿ ಈ ಎಲ್ಲ ನಾಮಗಳು ಬಂದಿವೆ. ಮಹಾತ್ಮರಾಗಿರುವಂತಹ ವಾಯುದೇವರ ಈ ನಾಮಗಳು ಬಂದಿದೆ. ಪರಮ ಮಂಗಲವಾಗಿರುವಂತಹ ನಾಮಗಳು ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನ ಅಚ್ಛಿನ್ನ ಭಕ್ತರಾಗಿದ್ದಾರೆ, ಪರಮಾತ್ಮನಲ್ಲಿ ಸದಾ ಧ್ಯಾನರತರಾಗಿದ್ದಾರೆ, ಅತಿರೋಹಿತ ವಿಜ್ಞಾನಿಗಳಾಗಿದ್ದಾರೆ, ರುಜಿ ಜ್ಞಾನಿಗಳಾಗಿದ್ದಾರೆ. ಅಂತಹ ವಾಯುದೇವರ ನಾಮದಿಂದ ಪರಮಾತ್ಮ ಪ್ರೀತನಾಗ್ತಾನೆ. ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಅವರ ಎಲ್ಲ ಅಭಿಷ್ಟಗಳನ್ನು ಪೂರ್ತಿ ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಡಿಸುವರ.